ನನಗೆ ಹುಷಾರಿಲ್ದಂಗಾಗಿದೆ, ಬಾಯಿ ರುಚಿನೇ ಸಿಗ್ತಾ ಇಲ್ಲ, ಏನು ತಿಂದರೂ ರುಚಿ ಅನ್ನಿಸ್ತಾ ಇಲ್ಲ, ಏನು ಊಟ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ್ಕೊಂಡಿದ್ರೆ ಒಂದು ಸರಿ ಈ ರೀತಿ ಅಡುಗೆ ಮಾಡ್ಕೊಂಡು ತಿಂದು ನೋಡಿ, ಮತ್ತೆ ನಿಮ್ಮ ರುಚಿ ವಾಪಸ್ ಬಂದುಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಈ ಹಾಲು ಬಜ್ಜಿ ಮುದ್ದೆ. ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ತರಕಾರಿ ಕೂಡ ಬೇಕಾಗಿಲ್ಲ. ಬೇಕಾಗಿರುವಂತಹದ್ದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಗೆ ಮುಳುಗಾಯಿ. ಇಷ್ಟಿದ್ಬಿಟ್ರೆ ಸಾಕು, ಒಂದೊತ್ತಿನ ಸಾಂಬಾರು ರೆಡಿಯಾಗ್ಬಿಡುತ್ತೆ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ, ತಕ್ಷಣವೇ ಆ ವಿಡಿಯೋನ ನೀವು ನೋಡ್ಬೋದು. ಈಗ ಒಂದು ಮುಳುಗಾಯಿಗೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಈ ರೀತಿ ಸ್ಟವ್ ಮೇಲೆ ಸುಡೋದಕ್ಕೆ ಇಡ್ತಾ ಇದ್ದೀನಿ. ಈ ರೀತಿ ಸುಡೋದು ತುಂಬಾ ತಪ್ಪು ಅಂತಾರೆ, ಆದರೆ ಮೊದಲೆಲ್ಲ ಒಲೆಗಳನ್ನು ಹಚ್ಬಿಟ್ಟು ಒಲೆಯಲ್ಲಿ ಈ ರೀತಿ ಮುಳುಗಾಯಿನ ಸುಡ್ತಾ ಇದ್ವಿ. ಅದಂತೂ ತುಂಬಾ ರುಚಿಯಾಗಿರುತ್ತೆ. ಈಗಲೂ ಕೂಡ ಹಳ್ಳಿಗಳಲ್ಲಿ ಒಲೆಗಳನ್ನು ಹಚ್ಬಿಟ್ಟು ಈ ರೀತಿ ಮುಳುಗಾಯಿನೆಲ್ಲ ಸುಟ್ಕೊತಾ ಇದ್ವಿ. ಆದರೆ ಸಿಟಿ ಜೀವನದಲ್ಲಿ ಇದಕ್ಕೆಲ್ಲ ಹೊಂದ್ಕೊಳ್ಳೇಬೇಕಲ್ವ, ಹಾಗಾಗಿ ನಾವು ಈ ರೀತಿಯೇ ಸ್ಟವ್ ಮೇಲೆ ಈ ರೀತಿ ಮುಳುಗಾಯಿನೆಲ್ಲ ನೀಟಾಗಿ ಸುಟ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಖಂಡಿತ ಯಾರಾದರೂ ನಾವು ಇದುವರೆಗೂ ತಿಂದೇ ಇಲ್ಲ, ಒಂದು ಸರಿ ತಿನ್ನಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಖಂಡಿತ ಟ್ರೈ ಮಾಡ್ಬೋದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಇದನ್ನು ಊಟ ಮಾಡ್ತಾರೆ. ಹಾಗೆ ಇದನ್ನು ಮಾಡೋದಕ್ಕೂ ಕೂಡ ಕಡಿಮೆ ಸಮಯ ಇದ್ದರೆ ಸಾಕು, ಅಷ್ಟು ರುಚಿಯಾಗಿರುತ್ತೆ. ಇದು ನೋಡಿ, ಈ ರೀತಿ ನಾನು ಮುಳುಗಾಯಿನೆಲ್ಲ ನೀಟಾಗಿ ಸುಟ್ಕೊತಾ ಇದ್ದೀನಿ. ನಾನೀಗ ಮುಳುಗಾಯಿನ ಸುಟ್ಕೊಂಡದ್ದಾಯಿತು. ನಾನೀಗ ಒಂದು ಇಬ್ಬರು ಮೂವರಿಗೆ ಆಗುವಷ್ಟು ಅಷ್ಟೇ ಇದನ್ನು ಹಾಲು ಬಜ್ಜಿನ ರೆಡಿ ಮಾಡ್ಕೊತ ಇರೋದು. ಹಾಗಾಗಿ ಒಂದೇ ಒಂದು ಮುಳುಗಾಯಿನ ಸುಟ್ಕೊಂಡಿದ್ದೀನಿ. ಆದಷ್ಟು ಈ ರೀತಿ ಕಬ್ಬಿಣದ ತವ ಏನಾದರೂ ಇತ್ತು ಅಂದರೆ ಅದರಲ್ಲೇ ತರಕಾರಿಗಳನ್ನು ಹುರ್ಕೊಳ್ಳೋದು, ಚಪಾತಿ ಅಥವಾ ರೊಟ್ಟಿಗಳನ್ನು ಆದಷ್ಟು ಇದರಲ್ಲೇ ಮಾಡ್ಕೊಳ್ಳಿ. ಈಗ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ನಂತರ ಈ ರೀತಿ ತವದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಖಾರ ಕಡಿಮೆ ಇರುವಂತಹ ಮೆಣಸಿನ್ಕಾಯಿನ ತಗೊಳ್ಳಿ, ಆಗ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕ್ವಾಂಟಿಟಿ ಕೂಡ ಜಾಸ್ತಿ ಅನಿಸುತ್ತೆ. ಈಗ ಮೊದಲು ಹಾಗೆ ಇದರಲ್ಲಿರೋ ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು.
ಎಷ್ಟು ಹುರ್ಕೊಂಡ್ರೆ ಸಾಕು, ತುಂಬ ಹುರ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಸೀದಂಗೆ ಆಗಿಬಿಡುತ್ತೆ. ಇದಾಗಿದೆ. ಈಗ ಇದನ್ನೆಲ್ಲ ತೆಗೆದುಬಿಡೋಣ. ಇದೇ ಥರ ಟೊಮೊಟೊ ಹಣ್ಣು ಅಥವಾ ಕಾಯಿ ಯಾವುದಾದ್ರೂ ಸರಿ, ಆದಷ್ಟು ಟೊಮೊಟೊ ಕಾಯಿ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಬಳಸ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಂತರ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಹಣ್ಣನ್ನು ಹಾಕಿದ ಕೂಡಲೇ ನಾವೇನಾದರೂ ಎಣ್ಣೆನ ಹಾಕ್ಕೊಂಡ್ಬಿಟ್ವಿ ಅಂತಂದರೆ ತುಂಬಾ ಸಿಡಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಆದ ನಂತರನೇ ಎಣ್ಣೆ ಹಾಕ್ಕೊಳ್ಳಿ. ಅದೇ ಟೊಮೊಟೊ ಕಾಯಿನ ಯೂಸ್ ಮಾಡ್ತಿದ್ದೀವಿ ಅಂದರೆ ತಕ್ಷಣವೇ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಈ ರೀತಿ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಎರಡನ್ನು ಚೆನ್ನಾಗಿ ಹುರ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಹುರಿದಿದ್ದಾಯಿತು. ಈಗ ತೋರಿಸ್ತಾ ಇದ್ದೀನಲ್ಲ, ಈ ಅದಕ್ಕೆ ಹುರ್ಕೊಂಡ್ರೆ ಸಾಕು. ಈಗ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಸುಟ್ಟು ಇಟ್ಕೊಂಡಿರುವಂತಹ ಮುಳುಗಾಯಿ ಎಲ್ಲನೂ ರೆಡಿಯಾಗಿದೆ. ಈಗ ಮುಳುಗಾಯಿನ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಳಗಡೆ ಎಲ್ಲ ನೀಟಾಗಿ, ತುಂಬ ಸರಿ ಹುಳಗಳಿರುತ್ತೆ, ನೀಟಾಗಿ ನೋಡಿಕೊಂಡು ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನಮ್ಮೂರ ಕಡೆ ಎಲ್ಲ ಒನ್ ಟೈಮ್ ಸಾರು ಅಂತ ತುಂಬ ಥರ ಸಾರುಗಳನ್ನು ಮಾಡ್ತಾರೆ. ನಾವು ಕೂಡ ಊರಿಗೆ ಹೋದಾಗೆಲ್ಲ ಮಾಡಿಸ್ಕೊಂಡು ತಿಂತಾ ಇರ್ತೀವಿ, ಅಷ್ಟು ರುಚಿಯಾಗಿರುತ್ತೆ ಒನ್ ಟೈಮ್ ಮಾಡುವಂತಹ ಸಾರುಗಳು. ನೋಡಿ, ಈಗ ಇದನ್ನು ಮುಳುಗಾಯಿನೆಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದಾಯಿತು. ಇದನ್ನೀಗ ಚಟ್ನಿನ ಮಾಡ್ಕೋಬೇಕು. ಆದಷ್ಟು ಮಿಕ್ಸಿ ಜಾರಿಗೆ ಹಾಕಿ ಚಟ್ನಿಗಳನ್ನೆಲ್ಲ ಮಾಡ್ಕೊಳ್ಳೋ ಬದಲು ಕೈಯಲ್ಲೇ ಕುಟ್ಬಿಟ್ಟು ಚಟ್ನಿ ಮಾಡ್ಕೊಳೋದ್ರಿಂದ ಚಟ್ನಿಗಳು ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಬೇಕಿದ್ದರೆ ಕೈಯಲ್ಲಿ ಚಟ್ನಿಗಳನ್ನು ಕುಟ್ಟಿ ರೆಡಿ ಮಾಡಿಕೊಂಡು ಟೇಸ್ಟ್ ನೋಡಿ. ನೋಡಿ, ನಾನೀಗ ಈ ರೀತಿ ಒಂದು ಬಾಣಲಿನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊತಿದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ಕೈಯಲ್ಲೇ ಈ ರೀತಿ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ಕುಟ್ಟೋ ಕಲ್ಲೇನಾದರೂ ಇತ್ತು ಅಂದರೆ ಅದರಲ್ಲಿ ಹಾಕು ಕೂಡ ನೀಟಾಗಿ ಚಟ್ನಿನ ರೆಡಿ ಮಾಡ್ಕೋಬೋದು. ಉಪ್ಪು ಪೂರ್ತಿ ಸಣ್ಣಗಾದ ನಂತರ ಬೆಳ್ಳುಳ್ಳಿನ ಹಾಕ್ಕೊಂಡು ನೀಟಾಗಿ ಕುಟ್ಕೊಳ್ಳಿ. ನಾನಿಲ್ಲಿ ನಮ್ಮ ಕಡೆ ಸಿಗುವಂತಹ ಚಿಕ್ಕ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಹಾಗಾಗಿ ಇದ್ರ ಮೇಲ್ಗಡೆ ಇರುವ ಸಿಪ್ಪೆಯನ್ನು ತೆಗ್ದಿಲ್ಲ, ಹಾಗೇ ಕುಟ್ಕೊತಾ ಇದ್ದೀನಿ. ಆದರೆ ಬೆಂಗಳೂರಲ್ಲೆಲ್ಲ ತುಂಬ ದೊಡ್ಡ ಬೆಳ್ಳುಳ್ಳಿ ಸಿಗೋದ್ರಿಂದ ಸಿಪ್ಪೆ ಕೂಡ ತುಂಬ ದಪ್ಪ ಇರುತ್ತೆ. ಹಾಗಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನೀವು ಅದನ್ನು ಬಳಸ್ಕೋಬೋದು. ಈಗ ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ನೀಟಾಗಿ ಸಣ್ಣದಕ್ಕೆ ಕುಟ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಕೊಂಡ ನಂತರ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಸಮೇತ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುಟ್ಕೋಬೇಕು. ನಿಜವಾಗ್ಲೂ ಒಂದ್ಸರಿ ಈ ರೀತಿ ಕೈಯಲ್ಲಿ ಕುಟ್ಬಿಟ್ಟು ಚಟ್ನಿನ ಮಾಡ್ಕೊತೀನಿ, ತುಂಬಾ ರುಚಿಯಾಗಿರುತ್ತೆ. ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಕೂಡ ಅನ್ನಿಸ್ತಾ ಇರುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ನೋಡಿ ನೀಟಾಗಿ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಚ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿದಿಟ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿನ, ಅದನ್ನು ಹಾಕ್ಬಿಟ್ಟು ಮೊದಲು ನೀಟಾಗಿ ಕುಟ್ಕೊಳ್ಳೋಣ.
ಇದನ್ನು ಕುಟ್ಕೊಂಡ ನಂತರ ಹುರಿದಿಟ್ಕೊಂಡಂತಹ ಟೊಮೊಟೊ ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುಟ್ಕೊಳ್ಳಿ. ಈ ರೀತಿ ಕೈಯಲ್ಲೇ ಚೆನ್ನಾಗಿ ಕುಟ್ಕೊಂಡು ಸಣ್ಣಕ್ಕಾಗಬೇಕು, ಆ ರೀತಿ ಮಾಡ್ಕೊಳ್ಳಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ರೆ ತುಂಬ ನುಣ್ಣಗಾಗ್ಬಿಡುತ್ತೆ, ಅಷ್ಟು ತರಿ ತರಿ ಅಂತ ಅನಿಸೋದಿಲ್ಲ. ಹಾಲು ಬಜ್ಜಿ ಮುದ್ದೆಗೆ ಆದಷ್ಟು ಚಟ್ನಿ ಇದು ತರಿ ತರಿಯಾಗೇ ಇರಬೇಕು. ಟೊಮೊಟೊ ಕೂಡ ಹಾಕ್ಬಿಟ್ಟು ನೀಟಾಗಿ ನಾನಿಲ್ಲಿ ಕುಟ್ಕೊಂಡಿದ್ದೀನಿ. ಇದೇನು ತುಂಬ ನುಣ್ಣಗಾಗಬೇಕು ಅಂತ ಏನಿಲ್ಲ, ಚಟ್ನಿ ಈ ರೀತಿ ತರಿ ತರಿಯಾಗಿ ಇದ್ದರೆ ಸಾಕು, ಚಟ್ನಿ ತುಂಬಾ ರುಚಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಕೈಗೆ ಸಿಗ್ತಾ ಇರುತ್ತೆ. ನೋಡಿ, ಇದಕ್ಕೀಗ ಇಷ್ಟಕ್ಕೆ ಆಗೋವರೆಗೂ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ನೋಡಿ, ನನ್ನ ಕೈಯಲ್ಲೇ ನೀಟಾಗಿ ಕಿವುಚ್ಕೊತಾ ಇದ್ದೀನಿ. ನನ್ನ ತಾಯಿ, ನನ್ನ ಅಜ್ಜಿ ಎಲ್ಲ ಇದೇ ರೀತಿ ಕೈಯಲ್ಲೆಲ್ಲ ಕಲಸ್ಬಿಟ್ಟು ಚಟ್ನಿನ ರೆಡಿ ಮಾಡ್ತಾಯಿದ್ರು. ಅದಂತೂ ತುಂಬಾ ರುಚಿಯಾಗಿರುತ್ತೆ. ಈಗಲೂ ಕೂಡ ನಾವೆಲ್ಲ ಊರಿಗೆ ಹೋದ್ವಿ ಅಂತಂದರೆ ನನ್ನ ತಾಯಿ ಕೈಯಲ್ಲೇ ಈ ರೀತಿ ಎಲ್ಲ ಚಟ್ನಿ ಮಾಡಿಸ್ಕೊಂಡು ಊಟ ಮಾಡ್ತಿರ್ತೀವಿ. ಅದ್ರ ರುಚಿನೇ ಬೇರೆ, ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕೈಯಲ್ಲೇ ನೀಟಾಗಿ ಸುಟ್ಕೊಂಡು ಅದರೊಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮುಳುಗಾಯಿನ ನೀಟಾಗಿ ಹಾಕ್ಬಿಟ್ಟು ಈ ಚಟ್ನಿ ಜೊತೆ ಚೆನ್ನಾಗಿ ಕಲಿಸ್ಕೋಬೇಕು. ಮುಳುಗಾಯಿನ ನೀವೆಷ್ಟು ಜಾಸ್ತಿ ಹಾಕ್ಕೊತೀರೋ ಚಟ್ನಿ ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಇಷ್ಟು ಅದಕ್ಕಿದ್ರೆ ಸಾಕು. ಈಗಿದು ಚಟ್ನಿ ರೆಡಿಯಾಗೋಯ್ತು. ಈಗ ನಾವು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ. ನಮ್ಮದು ಮುದ್ದೆ ಅಳತೆಲ್ಲ ಹೇಗೆ ಅಂತಂದರೆ, ಈ ಕಪ್ ತೋರಿಸ್ತಾ ಇದ್ದೀನಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ ಅಂದರೆ ಒಂದು ಮುದ್ದೆ ಅಳತೆ ಅಂತ. ಅಂದರೆ ಒಂದು ಚೊಂಬು ನೀರಿಟ್ವಿ ಅಂದರೆ ನಾಲ್ಕು ಮುದ್ದೆ ಆಗುತ್ತೆ ಅನ್ನೋ ಲೆಕ್ಕ ನಮ್ಮದು. ಈಗ ನಾನು ಇದರಲ್ಲಿ ಎರಡು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಎರಡು ಚಮಚದಷ್ಟು ರಾಗಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಈಗ ತೋರಿಸ್ತಿದ್ದೀನಲ್ಲ, ಅಷ್ಟು ನೀರು ನೀರಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೀರು ಚೆನ್ನಾಗಿ ಕುದ್ದ ನಂತರ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಕಲಿಸ್ಕೊಂಡಂತಹ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಗೂರಾಡ್ಕೋಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಕೈ ಬಿಡೋದಕ್ಕೆ ಹೋಗ್ಬಿಡ್ರಿ. ಕೈ ಬಿಟ್ರಿ ಅಂತಂದರೆ ಮುದ್ದೆ ಗಂಟು ಗಂಟಾಗ್ಬಿಡುತ್ತೆ, ಆಗ ಮುದ್ದೆ ಚೆನ್ನಾಗಿ ಅನಿಸೋದಿಲ್ಲ. ಈ ರೀತಿ ಸ್ವಲ್ಪ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಗೂರಾಡ್ಕೊತಾ ಇರಿ. ರಾಗಿ ಮುದ್ದೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದಷ್ಟು ಈ ರೀತಿ ರಾಗಿ ಮುದ್ದೆನ ಮಾಡಿಕೊಂಡು ಊಟ ಮಾಡ್ತಾಯಿರಿ. ಒಂದೊಂದು ಕಡೆ ಒಂದೊಂದು ಥರ ರಾಗಿ ಮುದ್ದೆ ಮಾಡ್ತಾ ಇರ್ತಾರೆ. ನಮ್ಮ ಕಡೆ ತುಂಬ ಗಟ್ಟಿನೂ ಇರೋದಿಲ್ಲ, ತುಂಬ ತೆಳುವಾಗೂ ಇರೋದಿಲ್ಲ. ಮೀಡಿಯಮ್ ಸೈಜಲ್ಲಿ ನಮ್ಮ ಚಿತ್ರದುರ್ಗ, ದಾವಣಗೆರೆ ಕಡೆ ಎಲ್ಲ ಈ ರೀತಿ ರಾಗಿ ಮುದ್ದೆನ ಮಾಡ್ತಾ ಇರ್ತೀವಿ. ನೋಡಿ, ಇಷ್ಟು ಅದಕ್ಕೆ ಮೊದಲಿರಬೇಕು. ನಂತರ ಹಿಟ್ಟನ್ನು ಹಾಕ್ಬಿಟ್ಟು ಗಟ್ಟಿನ ಮಾಡ್ಕೋಬೋದು. ಈಗ ಇದು ಚೆನ್ನಾಗಿ ಕುದಿಬೇಕು. ಎಷ್ಟು ಮುದ್ದೆ ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಮುದ್ದೆ ಕೂಡ ರುಚಿಯಾಗಿರುತ್ತೆ. ಈಗ ಚೆನ್ನಾಗಿ ಕುದ್ದ ನಂತರ ಇದಕ್ಕೀಗ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟಾಕ್ತಾ ಗೂರಾಡ್ತಾ ಹೋಗೋಣ.
ನಾನು ಫಸ್ಟ್ ಟೈಮ್ ಮುದ್ದೆ ಮಾಡ್ತಾಯಿದ್ದೀನಿ, ಹೇಗಪ್ಪ ಮಾಡೋದು, ಮುದ್ದೆ ಕೆಟ್ಟೋಗ್ಬಿಡುತ್ತೆ ಅನ್ನೋ ಭಯನೂ ಬೇಡ. ನಾನು ಹೇಳಿದ ಅಳತೆಗೆ ತಗೊಂಡು ಖಂಡಿತ ಮಾಡಿ, ಎಲ್ಲರೂ ಕೂಡ ಆರಾಮಾಗಿ ಮುದ್ದೆನ ಮಾಡ್ಬೋದು. ಈಗ ಇದಕ್ಕೆ ನಾನು ಒಂದು ತೋರಿಸ್ ತೋರಿಸ್ತಾ ಇದ್ದೀನಲ್ಲ, ಅದ್ರಾಗೆ ಒಂದು ಎರಡು ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಮತ್ತು ಮುದ್ದೆ ತುಂಬ ತೆಳು ಅನ್ನಿಸ್ತಿದೆ ಅಂದರೂ ಕೂಡ ಮತ್ತೆ ಹಿಟ್ಟನ್ನು ಹಾಕಿ ಗೂರಾಡ್ಕೋಬೋದು. ಹಾಗಾಗಿ ಒಂದೆರಡು ಸ್ಪೂನಷ್ಟು ಹಾಕ್ಬಿಟ್ಟು ನಿಧಾನವಾಗಿ ಲೋ ಫ್ಲೇಮಲ್ಲೇ ಸ್ಟವನ್ನು ಇಟ್ಬಿಟ್ಟು ಈ ರೀತಿ ಗೂರಾಡ್ತಾ ಹೋಗಿ. ಎಷ್ಟು ಚೆನ್ನಾಗಿ ಗೂರಾಡ್ತಾ ಹೋಗ್ತೀರೋ ಮುದ್ದೆ ಕೂಡ ಅದೇ ರೀತಿ ಗಂಟು ಬೀಳೋದಿಲ್ಲ, ತುಂಬ ಚೆನ್ನಾಗಿ ಮುದ್ದೆ ಕೂಡ ಬರುತ್ತೆ. ನೋಡಿ, ಇದೇ ರೀತಿ ಗೂರಾಡ್ತಾ ಗೂರಾಡ್ತಾನೆ ಇದ್ದರೆ ಸಾಕು, ಮುದ್ದೆನೇ ಚೆನ್ನಾಗಿ ಬೇಯ್ತಾ ಹೋಗುತ್ತೆ. ಇಷ್ಟು ಅದಕ್ಕೆ ಇದ್ದರೆ ಸಾಕು. ಇದು ಬೇಯ್ತಾ ಬೇಯ್ತಾ ಮತ್ತೆ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ತುಂಬ ಗಟ್ಟಿ ಮುದ್ದೆ ಬೇಕು ಅನ್ನೋರು ಕೂಡ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಗೂರಾಡ್ಕೋಬೋದು. ಈಗಿದು ಮುದ್ದೆ ಆಗ್ತಾ ಬಂದಿದೆ. ಮುದ್ದೆ ಆಗಿದೆ, ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ನಾನು ಈ ಟ್ರಿಕ್ಸ್ನ ಮಾಡ್ತೀನಿ. ನಿಮಗೂ ಕೂಡ ಇದು ಗೊತ್ತಾಗಬೇಕು ಅಂದರೆ ಏನಿಲ್ಲ, ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಕೊಳ್ಳಿ. ನಂತರ ಈ ರೀತಿ ಮುದ್ದೆನ ಮುಟ್ಟಿ ನೋಡಿ. ಮುದ್ದೆ ಏನಾದರೂ ಕೈಗೆ ಅಂಟಲಿಲ್ಲ ಅಂತಂದರೆ ಮುದ್ದೆ ಚೆನ್ನಾಗೇ ಬೆಂದಿದೆ ಅಂತ. ಅಕಸ್ಮಾತ್ ಮುದ್ದೆ ಏನಾದರೂ ಕೈಗೆ ಅಂಟುತ್ತಾ ಇದೆ ಅಂದರೆ ಮತ್ತೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಈಗ ಮುದ್ದೆ ರೆಡಿ ಆಯಿತು. ಇದನ್ನೀಗ ನಾನು ಹೇಗೆ ತಟ್ಕೊತೀನಿ ಅಥವಾ ಮುದ್ದೆನ ಹೇಗೆ ಕಟ್ತೀನಿ ಅಂತ ನಿಮ್ಮ ಜೊತೆ ತೋರಿಸ್ತೀನಿ ಬನ್ನಿ. ಏನಿಲ್ಲ, ಮೊದಲು ಒಂದು ಬಟ್ಲಲ್ಲಿ ನೀರು ಸ್ವಲ್ಪ ತಣ್ಣೀರು ಇಟ್ಕೊಳ್ಳೋಣ. ಜೊತೆಗೆ ಈ ರೀತಿ ಮುದ್ದೆ ತಟ್ಟ ಕೈ ಬಟ್ಲು ಕೊಳ್ಳಿ. ಅಕಸ್ಮಾತ್ ಇದಿಲ್ಲ ಅಂದರೂ ಪ್ಲೇಟಲ್ಲೂ ಕೂಡ ನೀಟಾಗಿ ಮುದ್ದೆನ ತಟ್ಕೋಬೋದು. ಹಿಟ್ಟನ್ನೆಲ್ಲ ಮೊದಲು ನೀಟಾಗಿ ಈ ರೀತಿ ಒಂದು ಕಡೆ ಮಾಡ್ಕೋಬೇಕು. ಈ ರೀತಿ ಎಷ್ಟು ಚೆನ್ನಾಗಿ ಮಾಡ್ಕೊತೀರೋ ಮುದ್ದೆ ಅಷ್ಟು ಚೆನ್ನಾಗಿ ದುಂಡಗೆ ಬರುತ್ತೆ. ಹಾಗೆ ಹಾಗೆ ಮುದ್ದೆ ಒಡಕೊಡಕು ಆದಾಗೆ ಆಗೋದಿಲ್ಲ. ನೋಡಿ, ಈಗ ಸ್ವಲ್ಪ ನಮಗೆ ಎಷ್ಟು ಅಳತೆಗೆ ಮುದ್ದೆ ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ನೀರು ಹಚ್ಕೊಂಡು ನೀಟಾಗಿ ದುಂಡಗೆ ಮಾಡಿಕೊಂಡ್ರೆ ಆಯಿತು. ಮುದ್ದೆ ತುಂಬ ಬೇಗ ರೆಡಿ ಆಗಿಬಿಡುತ್ತೆ. ನನಗೆ ಮುದ್ದೆ ಮಾಡೋಕ್ಕೆ ಬರೋದೇ ಇಲ್ಲ ಅನ್ನೋರು ಖಂಡಿತ ಟ್ರೈ ಮಾಡಿ ಇವತ್ತೇ ಮುದ್ದೆ ಮಾಡಿಕೊಂಡು ಊಟ ಮಾಡಿರಿ. ಈಗ ಮುದ್ದೆನೂ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಊಟ ಮಾಡೋದಕ್ಕೆ ಹಾಲು ಬಜ್ಜಿನ ಹೇಗೆ ಮಾಡ್ಕೊತೀನಿ ಅಂತ ಬನ್ನಿ ತೋರಿಸ್ತೀನಿ. ಈಗ ರೆಡಿ ಮಾಡ್ಕೊಂಡಂತಹ ಚಟ್ನಿ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿಕೊಂಡು ಚಟ್ನಿನ ಹಾಕ್ಕೊಳ್ಳಿ. ಇದಕ್ಕೀಗ ಕಾಯಿಸಿ ತಣ್ಣಗೆ ಮಾಡ್ಕೊಂಡಿರ್ತೀವಲ್ಲ ಹಾಲು, ಅದನ್ನು ತಗೊಂಡ್ರೆ ಹಾಲು ಬಜ್ಜಿ ತುಂಬ ರುಚಿಯಾಗಿರುತ್ತೆ. ಮೊದಲು ಹಾಲಿನ ಕೆನೆನ ಹಾಕ್ಬಿಟ್ಟು ಚಟ್ನಿ ಜೊತೆ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ನಮಗೆ ಎಷ್ಟು ಬೇಕೋ ಸಾಂಬಾರು ಅದರ ಮೇಲೆ ಹಾಲನ್ನು ಹಾಕ್ಬಿಟ್ಟು ನೀಟಾಗಿ ಕೈಯಲ್ಲೇ ಕಲಿಸ್ಕೊಳ್ಳಿ. ಆದಷ್ಟು ಸ್ಪೂನಲ್ಲೆಲ್ಲ ಕಲಿಸ್ಕೊಂಡು ಊಟ ಮಾಡೋದ್ಕಿಂತ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಊಟ ಮಾಡಿದ್ರೆ ರುಚಿ ಇನ್ನಷ್ಟು ಜಾಸ್ತಿನೇ ಆಗುತ್ತೆ. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ರುಚಿ ನೋಡಿ, ಅಕಸ್ಮಾತ್ ಉಪ್ಪು ಕಡಿಮೆ ಆಗಿತ್ತು ಅಥವಾ ಖಾರ ಕಡಿಮೆ ಆಗಿತ್ತು ಅಂತಂದರೆ ನೋಡಿ ಉಪ್ಪು ಮತ್ತು ಖಾರನ ಹಾಕ್ಕೊಳ್ಳಿ. ಈಗ ರುಚಿ ರುಚಿಯಾದ ಹಾಲು ಬಜ್ಜಿ ಮುದ್ದೆ ರೆಡಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು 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 ವಿಡಿಯೋನ ಶೇರ್ ಮಾಡ್ಕೊಳ್ಳಿ.